Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಇವತ್ತು ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಿಂಬಿಸ್ತಾ ಇದ್ದಾರಲ್ಲ, ಅವ್ರು ಯಾರ್ಯಾರು ದಿನ ಪೂಜೆ ಮಾಡ್ಬೇಕು ಅಂದ್ರೆ ಈ ವಿಶ್ವಕರ್ಮರಿಗೆ ಪೂಜೆ ಮಾಡ್ಬೇಕಾಗುತ್ತೆ. ಇದು ನಿಮ್ಮ ಕೊಡುಗೆ ಅಲ್ಲ, ನಿಮ್ಮ ಕುಲಕಸಬನ್ನ ವಿಶ್ವಕ್ಕೆ ಪರಿಚಯ ಮಾಡಿದಂತ ಅಮರ ಶಿಲ್ಪಿ ಜಕಣಾಚಾರ್ಯ. ಎಂತೆಂತ ಪವಾಡ ಪುರುಷರು ಈ ಸಮಾಜದಲ್ಲಿ ಹುಟ್ಟಿದ್ದಾರೆ ಹೇಳಕ್ ಸಾಧ್ಯ ಇಲ್ಲ. ವಿಶ್ವಕರ್ಮರು ಪರಾವಲಂಬಿಗಳಾಗಿ ಬದುಕನ್ನು ಮಾಡಬೇಕು ಅನ್ನೋ ಆಸೆ ಪಟ್ಟವರು. ಒಂದೇ ಒಂದು ನಿಮ್ಮಲ್ಲಿ ನಿಮ್ಮ ಕುಲಕಸುಬೇನಿದೆ, ಇದನ್ನ ತಾಂತ್ರಿಕ ವ್ಯವಸ್ಥೆ ಬದಲಾವಣೆ ಆಯ್ತಮ್ಮ. ಇವತ್ತು ಯಾರು ಇವ್ರಿಗೆ ಅದೇನೋ ಅಂತಾರೆ, ಕೊಟ್ಟವ್ರು ಕೆಟ್ಟ ಅದೇನೋ ಅಂತ ಅಂದಾಗಿ ಪಾಪ ಇವ್ರು ಏನೇ ನಂಬಿದ್ರು ಎಲ್ಲವನ್ನು ಕೂಡ ಬೇರೆ ಬೇರೆ ಸಮಾಜಗಳು ಹೈಜಾಕ್ ಮಾಡಿ.
ಮುಂದಿನ ಸಾಲಿನಲ್ಲಿ ಈ ವಿದ್ಯಾರ್ಥಿಗಳು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಲಕ್ಷ್ಮಿ ಆರ್, ಇವರ ಪೋಷಕರು ರಮೇಶ್ ಆಚಾರ್ ಮತ್ತು ಅನಿತಾ. ಉಪಹಾರದ ವ್ಯವಸ್ಥೆ ಇರೋದ್ರಿಂದ ಎಲ್ಲರೂ ಉಪಹಾರದ ವ್ಯವಸ್ಥೆ ಮಾಡ್ಕೊಳ್ಬಹುದು.